Hi guys, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶಿವರಾತ್ರಿ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡಿ, ಇವತ್ತು ಈ ಥರ ಪೂಜೆ ಮಾಡಿದ್ದೀನಿ. ಸಿಂಪಲಾಗಿ ಏನೋ ಹೂವೇನು ಇರಲಿಲ್ಲ. ಸೊ ಹಂಗಾಗಿ ಇರೋ ಹೂವೆಲ್ಲ ಈ ಥರ ಹಿಂಗೆ ಪೂಜೆ ಮಾಡಿದ್ದೀನಿ ಸಿಂಪಲಾಗಿ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಇವಾಗ ನನ್ನ ಮಗಳಿಗೆ ದೋಸೆ ಮಾಡಿಕೊಟ್ಟಿದ್ದೀನಿ. ಇವತ್ತು ದೋಸೆ ಮಾಡಿದ್ದೆ, ದೋಸೆ ತರಕಾರಿ ಪಲ್ಯ. ಸೊ ಹಂಗಾಗಿ ನನ್ನ ಮಗಳನ್ನೂ ಪೂಜೆ ಮಾಡಿದ್ಲು. ಪೂಜೆ ಮಾಡಿ ಅವಳು ತಿಂಡಿ ತಿಂಡಿ ಹಾಕ್ಕೊಟ್ಟಿದ್ದೀನಿ. ಎಲ್ಲ ಮಗಳು ಆಯ್ ಏನು ಹೇಳು, ಹ್ಯಾಪಿ ಶಿವರಾತ್ರಿ ಹೇಳಪ್ಪ. ಬರ್ತಡೇ ಅಲ್ಲ, ಹ್ಯಾಪಿ ಶಿವರಾತ್ರಿ. ಓಕೆ ಓಕೆ ಗೈಸ್, ನೋಡಿ ಇಲ್ಲಿ ಫುಲ್ ಮೆಟ್ಲೆಲ್ಲ ತೊಳೆದು ಇವತ್ತು ಈ ಥರ ragole ಬಿಟ್ಟು ಪೂಜೆ ಮಾಡಿದ್ದೀನಿ. ಬ್ಲ್ಯಾಂಕೆಟ್ ಇತ್ತು ಎರಡು, ಬ್ಲ್ಯಾಂಕೆಟ್ ವಾಶ್ ಮಾಡೋಕೆ ಹಾಕಿರಲಿಲ್ಲ. ಸೊ ಹಂಗಾಗಿ ಬ್ಲ್ಯಾಂಕೆಟ್ ವಾಶ್ ಮಾಡೋಕ್ಕಾಗ್ತದೆ. ಊರಿಂದ ಬಂದವಳು ಏನೂ ವಾಷಿಂಗ್ ಹಾಕಿರಲಿಲ್ಲ ಬ್ಲ್ಯಾಂಕೆಟು. ಸೊ ಬ್ಲ್ಯಾಂಕೆಟ್ ವಾಷಿಂಗ್ ಹಾಕಿದ್ದೀನಿ. ಇಲ್ಲಿ ನೋಡಿ, ಈ ಥರ ತುಳಸಿ ಕಟ್ಟೆನ ಈ ಥರ ಕುಂಕುಮ ಹೂವೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ ಗೈಸ್. ಇವತ್ತು ಯಾವ ಟೆಂಪಲ್ಗೆ ಹೋಗ್ತೀವಿ ಗೊತ್ತಿಲ್ಲ, ಬಟ್ ಹೋಗ್ತೀವಿ ಎಲ್ಲೋ ಗೊತ್ತಿಲ್ಲ. ಓಕೆ, ಪೂಜೆ ಎಲ್ಲ ಆಯಿತು. ಇವಾಗ ತಿಂಡಿ ತಿನ್ನಬೇಕು. ಓಕೆ ಗೈಸ್, ಇವಾಗ ಶಿವನ ಟೆಂಪಲಿಗೆ ಹೋಗ್ತಾ ಇದ್ದೀವಿ ರೆಡಿಯಾಗಿ. ನೋಡಿ ನನ್ನ ಮಗಳು ಈ ಥರ ರೆಡಿಯಾಗಳು. ಹಾಯ್ ಮಾಡ್ಬೋದು.
Hi.
Hi, happy Shivaratri.
Happy Shivaratri.
Happy Shivaratri.
Happy Shivaratri.
Okay guys, ನೋಡಿ ಇವಾಗ ಈ ಥರ ರೆಡಿ ಆಗಿಬಿಟ್ಟು ಶಿವನ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅವಳು ಮುಂದೆ ಕ್ಲಿಪ್ ಹಾಕಿದ್ದೆಲ್ಲ ಬಿಚ್ಕೊಂಡವಳೆ. ಓಕೆನಾ, ಯಾವ ಟೆಂಪಲ್ಗೆ ಹೋಗ್ತೀವಿ ಅಂತ ನಿಮಗೂ ತೋರಿಸ್ತೀನಿ. ಓಕೆನಾ, ತುಂಬ ಜನ ಇರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಬೆಕ್ಕು ತೋರಿಸ್ತೀನಿ, ತುಂಬ ಜನ ಇರ್ತಾರೆ. ಸೊ ಬಟ್ ಆದರೆ ಶಿವರಾತ್ರಿ ಅಲ್ವಾ, ಶಿವನ ದೇವಸ್ಥಾನಕ್ಕೆ ಹೋಗೋದೇ ಒಂದು ಮಜಾ, ಚೆನ್ನಾಗಿರುತ್ತೆ. ಶಿವ ನಾನು ನಂಬ್ತೀನಿ. ಶಿವ ಓಂ ನಮಃ ಶಿವಾಯ. ಎಲ್ಲರಿಗೂ ಒಳ್ಳೇದು ಮಾಡಲಿ. Once again wish you happy Shivaratri. ಶಿವನ ನಂಬಿ ಒಳ್ಳೇದು ಮಾಡ್ತಾನೆ. ಓಕೆನಾ, ಇವಾಗ ಜನ ಎಷ್ಟು ರಶ್ ಇರ್ತಾರೆ, ಯಾವ ಟೆಂಪಲ್ಗೆ ಹೋಗ್ತೀವಿ ಏನು ಎತ್ತ ಅಂತ ನಿಮಗೂ ತೋರಿಸ್ತೀನಿ. ಬನ್ನಿ ಗಾಯ್ಸ್, ಹೋಗೋಣ. ನೋಡು ದೇವಸ್ಥಾನ ಹೆಂಗೆ ಶೃಂಗಾರ ಮಾಡಿದ್ದಾರೆ. ಶೂ ಬಿಚ್ಚು ಮನೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಾಲು ತೊಳ್ಕೊಳ್ಳೋಣ. ಸರಿ, ಇವಾಗಲ್ಲ ಇವಾಗಲ್ಲ, ಹೋಗ್ಬೇಕಾರೆ ಹೋಗ್ಬೇಕಾರೆ ಬಾ. ಫಸ್ಟ್ ಮಾಮಿ ನೋಡ್ಕೊ ಬರೋಣ ಬಾ. ಓ ಕ್ಯೂ ಇದು, ಇಷ್ಟುದ್ದ ಕ್ಯೂ ಐತೆ. ನಡಿ ನಡಿ ನಡಿ. ಕ್ಯೂ ನೋಡಿ ಗೈಸ್, ಎಷ್ಟು ಉದ್ದ ಐತೆ ಕ್ಯೂ.
ಟೆಂಪಲಲ್ಲಿ ತುಂಬ ರಶ್ಶು ಇತ್ತು ಶಿವನ ದೇವಸ್ಥಾನದಲ್ಲಿ. ಬಟ್ ಹೋಗಿದ್ವಿ. ಬಟ್ ಅಲ್ಲಿ ಕ್ಲಾಸಿಕಲ್ ಭರತನಾಟ್ಯ ಡ್ಯಾನ್ಸ್ ಎಲ್ಲ ಮಾಡಿಸ್ತಾಯಿದ್ರು, ಪ್ರೋಗ್ರಾಮ್ ಎಲ್ಲ ಇಡಿಸಿದ್ರು, ತುಂಬ ಚೆನ್ನಾಗಿತ್ತು. ಅದನ್ನು ನೋಡ್ಕೊಂಡು ಬಂದ್ವಿ. ಅದು ನೋಡಿದ್ರೆ ನನ್ನ ಮಗಳು ನೆನಪಾಯ್ತು. ನನ್ನ ಮಗಳಿಗೂ ಭರತನಾಟ್ಯ ಡ್ಯಾನ್ಸ್ ಮಾಡೋದ್ರೆ ಕೈ ಆ ಕಡೆ ಈ ಕಡೆ ಹಾಗೆ ಹಿಂಗೆ ಅಂತಾಳೆ, ಅವಳು ಚೆನ್ನಾಗಿ ಮಾಡ್ತಾಳೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓ ನಮಃ ಶಿವಾಯ.
ಶಿವಾಯ. ದೇವಸ್ಥಾನ ಬಾಗ್ಲಾಕ್ಬಿಟ್ಟೈತೆ. ಲೈಟ್ ಪತ್ತ.
ಓಕೆ, ಶಿವನ್ ಕೂರಿಸಿದ್ರು. ಅಲ್ಲಿಗೂ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಬರೋಣ ಅಂತ ಹೋಗಿದ್ವಿ. ನನ್ನ ಮಗಳು ಅಮ್ಮ ನಂದು ಫೋಟೋ ತೆಗಿ ಮಮ್ಮ ಅಂತ ಹೋದ್ಲು. ನೋಡಿ ಎಷ್ಟು ಧೈರ್ಯದಿಂದ ನಿಂತ್ಕೊತಾವಳೆ ಗೊತ್ತಾ. ಅಲ್ಲಿ ಹೋಗ್ಬಿಟ್ಟು ಫೋಟೋ ತೆಗ್ದಾಯ್ತು ಮಮ್ಮ ಅಂತೆಲ್ಲ ಕೇಳ್ತಾಯಿದ್ಲು. ಅಲ್ಲಿ ಕೈ ಮುಗಿದು ಫಸ್ಟ್ ಅಡ್ಬಿದ್ಲು. ಅದನ್ನು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಆಮೇಲೆ ವೀಡಿಯೋ ಮಾಡಿದೆ. ಮಮ್ಮ ಹೋಯ್ತೀನಿ ಫೋಟೋ ತೆಗಿ ಅಂತ ಅಂದ್ಲು. ಮತ್ತು ಫೋಸ್ ಕೊಡು ಮಗಳೇ ಫೋಟೋ ತೆಗಿತೀನಿ ಅಂತಂದರೆ ಸೊಂಟದ ಎಷ್ಟು ಕ್ಯೂಟಾಗಿ ಕೈ ಇಟ್ಕೊಂಡ್ಲು ನೋಡಿ. ನಂಗೆ ಸಖತ್ ಇಷ್ಟ ಅವಳ ಧೈರ್ಯ. ಅಷ್ಟೊಂದು ಜನ ಇದ್ದರು ಎದುರುಗಡೆ, ಬಟ್ ಅಷ್ಟೊಂದು ಜನ ಇದ್ರು ನೋಡಿ ಫೋಸ್ ಕೊಡು ಅಂದ ತಕ್ಷಣ ಸೊಂಟದ ಮೇಲೆ ಕೈ ಇಟ್ಕೊಂಡು ಫೋಸ್ ಕೊಟ್ಲು. ಆಯಿತು ಬಾ ಮಗಳೇ ಅಂದ ತಕ್ಷಣ ಬಂದು ಎಷ್ಟು ಕ್ಯೂಟಲ್ಲ, ನನಗಂತೂ ಸಖತ್ ಇಷ್ಟ ಆಯಿತು ಗೈಸ್.
ಪಾಪ ಇವತ್ತು ಸ್ಲಿಪ್ಪರ್ ಎತ್ಕೋಗ್ಬಿಟ್ರು ಪಾಪ ದೇವಸ್ಥಾನದಲ್ಲಿ. ಸರಿ ತಕ್ಕೊಡ್ತಾಳಂತಲ್ವ ನಮ್ಮ? ಹಾಂ, ಯಾವಾಗ ತಕ್ಕೊಡ್ತೀವ?
ನಾವೆಲ್ಲ ಸರಿ ತಗೊಳ್ತೇವೆ.
ಯಾವಾಗಲಾದ್ರೂ ಸರಿ ತಗೊಡ್ತೀಯಾ? ನನಗೆ ಇಲ್ವೇ ಇಲ್ವಲ್ಲ, ಬರೀ ಕಾಲ ನಡ್ಕೊ ಬಂದಲ್ಲ, ತಗೊಡ್ಲೇಬೇಕು ತಾನೇ. ಹಾಂ,
ಇವಾಗ ಯಾಕೆ ಕೊಡೋದು?
ಇವಾಗ ತಗೊಡಲ್ವಾ?
ನಾನು ತಾತ ತಗೊಳ್ತೀನಿ.
ಹಾಂ ಪಾಪ, ಅವಳು ಡಾಕ್ಟ್ರ್ ಆದ್ಮೇಲೆ ತಗೊಡ್ತಾಳಂತ ಅಲ್ಲಿವರೆಗೂ ನಾನು ಬರೀ ಕಾಲಲ್ಲಿ ಇರಬೇಕಾ? ಓ, ನನ್ನ ಕತೆ ಮುಗೀತು. ಓಕೆ ಗೈಸ್, ನೈಟ್ ಊಟ ದೋಸೆ ಮಾಡಿದ್ದೆ. ಇವತ್ತು ನಾನು ಉಪವಾಸ ಮಾಡ್ತಾಯಿದ್ದೀನಿ, ಜಾಗರಣೆ ಮಾಡ್ತೀನಿ ನೈಟು. ಸೊ ಹಂಗಾಗಿ ಅವ್ರಿಗೆ ಮಾತ್ರ ದೋಸೆ ಕೊಟ್ಟಿದ್ದೀನಿ. ಅಪ್ಪ ಮಗಳು ತಿಂತವ್ರೆ, ಅವಳಂಗೆ ಡ್ರಾಯಿಂಗ್ ಮಾಡ್ತವಳೆ. ನಾನಿವತ್ತು ಉಪವಾಸ ಜಾಗರಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ನಾನು ಸ್ಲಿಪ್ಪರ್ ದೇವಸ್ಥಾನದಲ್ಲಿ ಹೊತ್ಕೋಗ್ಬಿಟ್ರು, ಸ್ಲಿಪ್ಪರ್ ಗಾನ್ ಆಗೋಯ್ತು ದೇವಸ್ಥಾನದಲ್ಲಿ, ಡಮಾರ್ ಅನ್ಸಿರು. ನಾನು ಸುಮಾರು ಸಲ ಅನ್ಕಂಡೆ ಪಾಪ, ಹೊಸ ಸ್ಲಿಪ್ಪರ್ ತಂದಿದ್ವಲ್ಲ ಅಥವಾ ಅದು ಹಾಕೊಂಡು ಹೋಗೋಣ ಚೆನ್ನಾಗಿರುತ್ತೆ ಡ್ರೆಸ್ಸಿಗೆ ಅಂತ ಅನ್ಕಂಡೆ. ಅದು ಹಾಕೊಂಡು ಹೋಗಿದ್ದಿದ್ರೆ ಮಾತ್ರ ನಿಜವಾಗ್ಲೂ ಹೊಟ್ಟೆ ಉರಿತಾ ಇತ್ತು. ಬಟ್ ಹಳೆ ಸ್ಲಿಪ್ಪರ್ ಅಂದರೆ ಫುಲ್ ಹಳೇದು ಏನಲ್ಲ, ಚೆನ್ನಾಗಿರೋ ಸ್ಲಿಪ್ಪರೇ ಹಾಕೊಂಡು ಹೋಗಿದ್ದೆ. ಬಟ್ ಹಾಂ ಹ್ಞೂ ಬ್ಲಾಕ್ ಇತ್ತಲ್ಲ ರೆಗ್ಯುಲರ್ ಯೂಸು, ಅದನ್ನು ಹೊತ್ಕೊಬಿಟ್ರು. ನನ್ಗೆ ಎಸ್ಪೆಷಲಿ ದೇವಸ್ಥಾನಗಳ ನನ್ನ ಸ್ಲಿಪ್ಪರ್ ಅಂತೂ ಸಿಗೋದೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ದೇವಸ್ಥಾನಗಳ ಸ್ಲಿಪ್ಪರ್ ಕಳೆದೋಯ್ತಾನೇ ಇರುತ್ತೆ. ಏನೋ ದೇವಸ್ಥಾನ ಸ್ಲಿಪ್ಪರ್ ಹೋದರೆ ಒಳ್ಳೇದು, ಕರ್ಮಗಳೆಲ್ಲ ಪಾಪ ಕರ್ಮಗಳೆಲ್ಲ ಕಳೆಯುತ್ತೆ ಅಂತ ಅಂತಾರೆ. ಎಷ್ಟು ಮಟ್ಟಿಗೆ ನಿಜ ಎಷ್ಟು ಮಟ್ಟಿಗೆ ಸುಳ್ಳು ಗೊತ್ತಿಲ್ಲ. ಒಟ್ಟಿನಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದರೆ ಸಾಕು, ನಾನು ಸ್ಲಿಪ್ಪರ್ ಭಯ. ನೋಡಿ ಅಲ್ಲೇನಾದ್ರು ಸ್ಲಿಪ್ಪರ್ ಸ್ಟ್ಯಾಂಡ್ ಇರುತ್ತಲ್ಲ ಅಂಥರ ಹತ್ರ ಬಿಟ್ಟರೆ ನಾನು ಸ್ಲಿಪ್ಪರ್ ಇರುತ್ತೆ, ಅಲ್ಲೇ ಇಲ್ಲಿ ಬಿಟ್ಟರೆ ನಾನು ಸ್ಲಿಪ್ಪರ್ ಗೋವಿಂದ. ಎಂಥ ಸ್ಲಿಪ್ಪರ್, ಹಳೆ ಸ್ಲಿಪ್ಪರ್ ಹಾಕೊಂಡು ಹೋಗು, ಹೊಸ ಸ್ಲಿಪ್ಪರ್ ಹಾಕೊಂಡು ಹೋಗು, ನನ್ನ ಸ್ಲಿಪ್ಪರ್ ಗೋವಿಂದ ಆಗತ್ತೆ. ಹಂಗೇನೆ ಇವತ್ತು ಅಷ್ಟು ದೂರ ನಡ್ಕೊಂಡು ಹೋಗಿದ್ದು, ಅಷ್ಟು ದೂರ ನಡ್ಕೊಂಡು ಬಂದೋದಕ್ಕೆ ಕಾಲೆಲ್ಲ ಉರಿ ಬಂತು. ಬಟ್ ಸ್ಲಿಪ್ಪರ್ ಡಮಾರ್ ಅಂತು.
ಚೇಂಜ್ ಮಾಡು ನೀಟಾಗಿ.
ಬಟ್ ಇವಾಗ ಜಾಗರಣೆ ಮಾಡ್ತೀನಿ, ಹೆಂಗೆ ಜಾಗರಣೆ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ. ಓಕೆ,
ಜಾಗರಣೆ ಮಾಡ್ತೀವಿ ಪಾಪ ನೀನುವೇ? ಅವ್ರು ಯಾರು ಮಾಡಲ್ಲ. ಅಪ್ಪ ಮಗಳನ್ನ ಮಲಗಿಸ್ಬಿಟ್ಟು ನಾನು ಜಾಗರಣೆ ಮಾಡ್ತೀನಿ ಗೈಸ್. ಅಲ್ಲಿ ಊರಲ್ಲಾದರೆ ಆಪೋಸಿಟ್ ಶಿವನ್ ಟೆಂಪಲ್ ಇದೆ, ಭಜನೆ ಮಾಡ್ತಿರ್ತಾರೆ ಊರ ಮುಂದೆ. ಅದು ಆಟಗಳು ಅವು ಇವು ಎಲ್ಲ ಆಟ ಆಡಿಸ್ತಾರೆ. ಸೊ ಹಂಗಾಗಿ ಅಲ್ಲಿ ನಿದ್ದೆ ಬರಲ್ಲ. ಆಪೋಸಿಟ್ ದೇವಸ್ಥಾನ ಇರೋದ್ರಿಂದ ಮೈಕ್ ಸೌಂಡ್ ಹಾಕಿರ್ತಾರೆ, ಭಜನೆ ಮಾಡ್ತಿರ್ತಾರೆ, ನಿದ್ದೆನೇ ಬರಲ್ಲ. ಅಲ್ಲಿ ಆರಾಮಾಗಿ ಜಾಗರಣೆ ಮಾಡ್ಬೋದು. ಬಟ್ ಇಲ್ಲಿ ನೋಡೋಣ ಹೆಂಗೆ ಜಾಗರಣೆ ಮಾಡೋದು ಅಂತ ಥಿಂಕ್ ಮಾಡಿಲ್ಲ. ಥಿಂಕ್ ಮಾಡ್ತೀನಿ, ಜಾಗರಣೆ ಯಾವ ಥರ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ. ಓಕೆ, ನೈಟು ಸದ್ಗುರುದು ಲೈವ್ ಶೋ ಹಾಕೊಂಡಿದ್ವಿ ಟಿವಿನಲ್ಲಿ. ಅವ್ರು ಎಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅಂದರೆ ತುಂಬ ಇಷ್ಟ ಆಯಿತು. ಬಟ್ ಆದರೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರೆ ತುಂಬ ಚೆನ್ನಾಗಿರೋದು. ಶಿವನ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ನು ಮೇಲಿಂದ ಕೆಳಗಡೆವರೆಗೂ ಎಕ್ಸ್ಪ್ಲೇನ್ ಮಾಡಿದರು. ಅವ್ರ ಜೀವನ ಚರಿತ್ರೆ ಮತ್ತು ಅವರು ಹೆಂಗೆ ನೀಲಕಂಠ ಆದರು, ಹೆಂಗೆ ಅರ್ಧನಾರೀಶ್ವರ ಆದರು, ಆ ಥರ ಹಂಗೆ ಹಿಂಗೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಸದ್ಗುರು. ಲೈವ್ ಶೋ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಹೆಂಗೋ ಟೈಮ್ ಪಾಸ್ ಆಯಿತು ಜಾಗರಣೆ ಟೈಮಲ್ಲಿ. ನಮಗಂತೂ ಆ ಟೈಮಲ್ಲಿ ಧ್ಯಾನ ಅನ್ನೋದು ಓಂ ನಮಃ ಶಿವಾಯ ಅಂದ ತಕ್ಷಣ ಕಣ್ಣೀರು ಬರೋಕ್ಕೆ ಸ್ಟಾರ್ಟ್ ಆಗೋಯಿತು. ಎಷ್ಟು ಮಹಿಮೆ ಇದೆ ಅಂದರೆ ನಾವು ಎಷ್ಟು ಭಕ್ತಿಯಿಂದ ಮೆಚ್ಚುತ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದೇ ದೇವರಾಗಲಿ, ಯಾವುದೇ ಭಕ್ತಿ ಆಗಲಿ ಮನಸ್ಸಿಂದ ಬರಬೇಕು. ಅದು ಹೇಳೋಕ್ಕಾಗಲ್ಲ, ಅದು ಆ ವರ್ಡ್ಸ್ನ.
ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ.
ಸಖತ್ ಇಷ್ಟ ಆಯಿತು.
ಹೊತ್ತಳ್ಳಿ ಬಾರಿ ನಂಜಾದ ಗೂಡಿಗೆ ಹೋಗಿ, ತಂಗಿ ಹೊತ್ತಳ್ಳಿ ಬಾರಿ ನಂಜಾದ ಗೂಡಿಗೆ ಹೋಗಿ, ಬಾವಲಿಸಿ ಕರೆದು ಬಾರೆ ಬಾವನಂದಯ್ಯ.
ಜಾಗರಣೆ ಮಾಡ್ತಾ ಇದ್ದೀನಿ ಡೋರ್ ಓಪನ್ ಮಾಡ್ಕೊಂಡು. ಇವಾಗ ಅಲ್ಲಿ ಭಜನೆ ಮಾಡ್ತಾಯಿದ್ವಿ, ಅಲ್ಲಿ ಭಜನೆ ಮಾಡ್ತಾಯಿದ್ರು. ಜಾಗಕ್ಕೆ ಹೋಗ್ಬಿಟ್ಟು ಬಂದ್ವಿ. ಸ್ವಲ್ಪ ಹೊತ್ತು ಟಿವಿ ನೋಡಿದು. ಇವಾಗ ಟೈಮು ಆಲ್ರೆಡಿ 3:30 ಆಯಿತು ಅಂತ ಅನಿಸುತ್ತೆ. ಇವಾಗ ಬೋರ್ ಆಗ್ತಿದೆ, ಮಲ್ಕೋಬಾರ್ದು, ಸ್ನಾನ ಮಾಡ್ಕೊಂಡು ಮನೆ ಕ್ಲೀನ್ ಮಾಡ್ಕೊಂಡು ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಒಂದು half an hour time spend ಮಾಡಬೇಕು ಅಂತ ಏನು ಕೆಲಸ ಮಾಡ್ತೀನಿ ಗೊತ್ತಾ? ತೋರಿಸ್ತೀನಿ ನೋಡಿ. ಇವಾಗ ragole ಸಿಕ್ತು, ಅದಕ್ಕೆ ಸುಮ್ಮನೆ ನೆಲಕ್ಕೆ ragole ಬಿಡ್ತಾ ಕೂತಿದ್ದೀನಿ ಟೈಮ್ ಪಾಸ್ ಆಗಲಿ ಅಂತ. ಜಾಗರಣೆ ಟೈಮಲ್ಲಿ ಹೆಂಗೆ ಟೈಮ್ ಪಾಸ್ ಮಾಡೋದು ಒಬ್ಬೊಬ್ಬರೇ ಇದ್ದಾಗ ಅನ್ನೋದು ಹಿಂಗೆ ನಂತರ ಟೈಮ್ ಪಾಸ್ ಮಾಡಿ. ಚೆನ್ನಾಗಿದೆ ಟೈಮ್ ಪಾಸ್ ragole. ವೇಸ್ಟ್ ಆಗುತ್ತೆ ಅಂತ ಗೊತ್ತು, ಬಟ್ ಆದ್ರೂ ಟೈಮ್ ಪಾಸ್ ಆಗಲಿ ಅಂತ ಬಿಡ್ತಾ ಇದ್ದೀನಿ ನೋಡಿ. ನೀವು ಏನಾದ್ರು ಹಿಂಗೆ ಮಾಡ್ತೀರಾ? ಏನೇ ಇದು ಮಲಗೋರೆ. ಇದಕ್ಕಿಂತ ಏನು ಡಿಸೈನ್ ಮಾಡ್ಬೋದು ಅಂತ ಥಿಂಕ್ ಮಾಡ್ತಾಯಿದ್ದೀನಿ ಗೈಸ್. ಟೈಮ್ ಪಾಸ್ ragole ಚೆನ್ನಾಗೈತಾ? ಓಕೆ ನೋಡಿ, ಈ ಥರ ಟೈಮ್ ಪಾಸ್ ಜಾಗರಣೆ ಮಾಡ್ತಾಯಿದ್ದೀನಿ.
ನೋಡಿ ಗೈಸ್, ಫೈನಲಿ ಈ ಥರ ಕೊಟ್ಟಿದ್ದೀನಿ. ಎರಡು ಜಾಗ ಸಿಗ್ತಾಯಿಲ್ಲ ಬಿಡೋಕ್ಕೆ. ಸೊ ಹಾಗಾಗಿ ರಂಗೋಲಿ ಇಟ್ಕೊಂಡಿದ್ದೀನಿ. ಈ ರಂಗೋಲಿ ಒಳಗಡೆ ಹಿಂಗೆ ಬಿಡೋದು, ಹಿಂಗೆ ಬಿಡೋದು, ಮತ್ತು ಹಿಂಗೆ ಹಾಕೋದು, ಹಿಂಗೆ ಹಾಕೋದು, ಹಿಂಗೆ ಹಿಂಗೆ ಮಾಡೋದು, ಮತ್ತು ಹಿಂಗೆ ಒಟ್ಟಿಗೆ ಮಾಡ್ಕೊಳೋದು, ಮತ್ತು ಹಂಗೆ ಆಟ ಆಡೋದು. ಹೆಂಗೆ ಆಗೋಗಿದೆ ಗೈಸ್. ಸ್ವಲ್ಪ ಹೊತ್ತಷ್ಟೇ. ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಂಡು ಇದು ಮಾಡ್ಕೋಬೇಕು. ಸೊ ಅಲ್ಲಿವರೆಗೂ ಹಿಂಗೆ ಆಟ ಆಡ್ತಾ ಇರ್ತೀನಿ. ನೋಡಿ ಹೆಂಗಿದೆ ಟೈಮ್ ಪಾಸ್ ragole, ಸೂಪರ್ ಅಲ್ಲ?